ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ನಾವು ನಮ್ಮ ಅಹಂ ಅಥವಾ ನಾನು ಎನ್ನುವಂಥ ಭಾವನೆಯನ್ನು ಬಿಟ್ಟರೆ ಮಾತ್ರ ಯಾವುದಾದ್ರೂ ಒಂದು ಸಾಧನೆಯನ್ನು ಮಾಡಬಹುದು ಅನ್ನುವುದಕ್ಕೆ ಸೂಚಿಸುವಂಥ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಕನಕದಾಸರು ಸಹ ಒಂದು ಅವರ ಬಾಲ್ಯದಲ್ಲಿ ಅವರ ಗುರುಗಳು ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಕೇಳಿದಾಗ ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಹೋದೇನು ಅಂತ ಹೇಳ್ತಾರೆ. ಇಲ್ಲಿ ಉಳಿದ ಶಿಷ್ಯರಿಗೆಲ್ಲ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಈ ವ್ಯಕ್ತಿ ತನ್ನ ಅಹಂನಿಂದಲೇ ಈತ ಈ ರೀತಿ ಹೇಳ್ತಾ ಇದ್ದಾನೆ, ನಾನು ಹೋಗ್ತೀನಿ ಸ್ವರ್ಗಕ್ಕೆ ಅಂತ ಹೇಳ್ತಾನಲ್ಲ, ಈತ ಅಷ್ಟೊಂದು ಪುಣ್ಯವಂತನ ಅಂತ ಶಿಷ್ಯರಿಗೆ ಆಶ್ಚರ್ಯ ಆಗ್ತದೆ. ಆದರೆ ಕನಕರ ನಿಜವಾದ ಅರ್ಥದಲ್ಲಿ ನಾನು ಹೋದರೆ ಹೋದೇನು, ನಾನು ಅನ್ನುವಂಥ ಭಾವನೆ ಹೋದರೆ ಮಾತ್ರ ನಾನು ಸ್ವರ್ಗಕ್ಕೆ ಹೋದೇನು ಅನ್ನುವಂಥದ್ದು ಇಲ್ಲಿರ್ತದೆ. ಇದಕ್ಕೆ ಸರಿಸಮಾನಾದಂತಹ ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಊರಿನಲ್ಲಿ ಒಬ್ಬ ಅತಿ ಶ್ರೇಷ್ಠವಾದಂತಹ ಚಿತ್ರಕಲಾವಿದ ಇದ್ದ. ಆತ ಒಂದು ಚಿತ್ರವನ್ನು ರಚನೆ ಮಾಡ್ದ ಅಂತ ಹೇಳಿದರೆ ಆ ಚಿತ್ರ ಎಷ್ಟು ಪರ್ಫೆಕ್ಟ್ ಆಗಿರ್ತದೆ ಅಂತ ಹೇಳಿದರೆ, ಆ ಚಿತ್ರದ ಬಣ್ಣ ಇರ್ಬೋದು, ಆ ಚಿತ್ರದ ಟೆಕ್ಸ್ಚರ್ ಇರ್ಬೋದು, ಆ ಚಿತ್ರದ ಸಿಮಿಲ್ಯಾರಿಟೀಸ್ಗಳು ಒಂದೇ ಥರನಾದ 10-100 ಚಿತ್ರಗಳನ್ನು ಬಿಡಿಸುವಂತಹ ಶಕ್ತಿಯನ್ನು ಹೊಂದಿರುವಂಥ ಕಲಾವಿದ ಆತ. ಆ ಕಲಾವಿದ ಒಂದು ದೇವಸ್ಥಾನದಲ್ಲಿ ಒಂದು ಚಿತ್ರವನ್ನು ರಚನೆ ಮಾಡ್ತಾನೆ. ಆ ದೇವಸ್ಥಾನದವರು ಖುಷಿಪಟ್ಟು ಅಂಥದ್ದೇ 10 ಚಿತ್ರವನ್ನು ಆ ಗೋಡೆಯಲ್ಲಿ ರಚನೆ ಮಾಡು ಅಂತ ಹೇಳ್ತಾರೆ. ಆಗ ಆತ ಅದಕ್ಕೆ ಒಪ್ಪಿ ಒಂದೇ ರೀತಿಯ 10 ಚಿತ್ರವನ್ನು ಬಿಡಿಸ್ತಾನೆ. ಬಿಡಿಸಿದ ನಂತರ ಅಲ್ಲಿಯ ವ್ಯಕ್ತಿಗಳೆಲ್ಲರೂ ನೋಡಿ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಒಂದು ಚಿತ್ರದಿಂದ ಮತ್ತೊಂದು ಚಿತ್ರಕ್ಕೆ ಒಂದು ಸಾಸಿವೆ ಕಾಳಷ್ಟು ವ್ಯತ್ಯಾಸ ಇರುವುದಿಲ್ಲ, ಅಷ್ಟೊಂದು ಸ್ಪಷ್ಟವಾಗಿರ್ತದೆ. ಇದನ್ನು ಹೀಗೆ ದಿನಗಳು ಹೋದಾಗ ಆ ಊರಿಗೆ ಒಬ್ಬ ಮಹಾನ್ ಸನ್ಯಾಸಿ ಸಂತ ಒಬ್ಬ ಬರ್ತಾನೆ. ಆ ಸಂತ ಬಂದು ನೋಡ್ತಾನೆ. ಆತನಿಗೆ ಆ ಚಿತ್ರವನ್ನು ನೋಡಿ ಅತ್ಯಂತ ಖುಷಿ ಆಗ್ತದೆ. ಈ ಚಿತ್ರದ ರಚನಾಕಾರರು ಯಾರು, ಅವರ ಅದ್ಭುತವಾದಂಥ ಕಲಾವಿದ ಅಂತ ಆ ಸಂತರು ಋಷಿಗಳು ಹೇಳ್ತಾರೆ. ಆಗ ಆ ಕಲಾವಿದ ಬಂದು, ನಾನೇ ರಚನೆ ಮಾಡಿದ್ದು, ನಾನೇ ಆ ಶ್ರೇಷ್ಠ ಕಲಾವಿದ ಅಂತ ಹೇಳ್ತಾನೆ. ಹಾಗೆ ಹೇಳಿದ ನಂತರ ಆ ಸಂತರು ಹೇಳ್ತಾರೆ, ಓಕೆ, ಒಳ್ಳೆಯದಾಗಲಿ ನಿನಗೆ, ನೋಡುವ ನಾನು ಭವಿಷ್ಯ ಜ್ಯೋತಿಷ್ಯವನ್ನು ನೋಡ್ತೇನೆ, ನೋಡುವ ನಿನ್ನ ಕೈ ನೋಡು, ನನಗೆ ಹಸ್ತಸಾಮುದ್ರಿಕ ಶಾಸ್ತ್ರ ಗೊತ್ತಿದೆ ಅಂತ ಹೇಳ್ತಾರೆ. ಕೈ ನೋಡಿದಾಗ ಅವ್ರು ಹೇಳ್ತಾರೆ, ಶೇ, ಎಂಥ ಪರಿಸ್ಥಿತಿ ಆಯಿತು, ನೀನು ನಾಳೆಗೆ ಸಾಯ್ತಾ ಇದ್ದೀಯಾ, ನಿನ್ನ ಆಯುಷ್ಯ ನಾಳೆಗೆ ಮುಗೀತದೆ ಅಂತ ಹೇಳ್ತಾನೆ. ಆತ ಗಲಿಬಿಲಿ ಆಗ್ತಾನೆ, ಟೆನ್ಷನ್ನಿಗೆ ಆಗ್ತಾನೆ. ಈ ಸಂತರು ಹೇಳಿದ ಮಾತು ನಿಜವಾಗಿರ್ತದೆ ಅಂತ ಹೇಳಿ ಆತ ಏನು ಮಾಡೋದು ನಾ ಬದುಕಲಿಕ್ಕೆ, ಹಾಗಿದ್ರೆ ಒಂದು ಕೆಲಸ ಮಾಡು, ನೀನು ನಿನ್ನದೇ ರೀತಿಯ 10 ಚಿತ್ರಗಳನ್ನು ರಚನೆ ಮಾಡು ಗೋಡೆ ಮೇಲೆ. ಒಂದು ಚಿತ್ರದಲ್ಲಿ ಒಂದು ಚಿತ್ರದ ಏನು ಮಾಡೆಲ್ ಇದೆಯೋ ಆ ಚಿತ್ರದಲ್ಲಿ ನೀನೇ ನಿಂತುಕೋ, 10 ಸಮನಾಗಿರಲಿ, ನೀನು ಸಹ ಚಿತ್ರದಂತೆ ನಿಂತುಕೋ. ಆವಾಗ ಯಮನ ದೂತರು ಬಂದಾಗ ಅವ್ರಿಗೆ ಕನ್ಫ್ಯೂಸ್ ಆಗ್ತದೆ, ನಿನ್ನ ಬಿಟ್ಟು ಹೋಗ್ತಾರೆ, ನಿನ್ನ ಆ ಆಯುಷ್ಯದ ಸಮಯ ಮೀರಿದ ಮೇಲೆ ಮತ್ತೆ ನಿನ್ನನ್ನು ಅವರು ಯಮಪಾಶ ಬೀಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಆತ ಏನು ಮಾಡ್ತಾನೆ, 9 ಚಿತ್ರಗಳನ್ನು ಅವನ ಆ ರೀತಿಯೇ ರಚನೆ ಮಾಡಿಕೊಂಡು ಒಂದು ಚಿತ್ರದಲ್ಲಿ ಆತನೇ ಸ್ವಯಂ ನಿಂತ್ಕೊಂಡಿರ್ತಾನೆ, ಒಂದು ಮಾಡೆಲ್ ಆತ ನಿಂತ್ಕೊಂಡಿರ್ತಾನೆ.
ಯಮದೂತರು ಬರ್ತಾರೆ. ಯಮದೂತರು ಬಂದು ನೋಡ್ತಾರೆ. ನೋಡಿದಾಗ ಎಲ್ಲವೂ ಸಮಾನ ಆಗಿದೆ, ಸಮಾನಾಂತರವಾದಂತಹ ಒಂದು ಚಿತ್ರಗಳು, ಎಲ್ಲೂ ಸಣ್ಣ ಎಳ್ಳಷ್ಟು ಬದಲಾವಣೆಗಳಿಲ್ಲ. ಆಗ ಅವರಿಗೆ ಕನ್ಫ್ಯೂಸ್ ಆಗ್ತದೆ, ಯಾರು ಇದನ್ನು ಮಾಡಿರು, ಏನು ಮಾಡೋದಂತ ಗೊತ್ತಾಗದೆ ವಾಪಸ್ ಹೋಗ್ತಾರೆ. ಯಮನಲ್ಲಿ ಹೋಗ್ತಾರೆ. ಯಮ ಭಾಳ ಚಿಂತಿತನಾಗ್ತಾನೆ, ಬರ್ತೇನೆ, ನಾನೇ ಬರ್ತೇನೆ ಅಂತ ಹೇಳಿ ಆತ ಬಂದು ನೋಡ್ತಾನೆ. ನೋಡಿದಾಗ ಅಲ್ಲಿ 10 ಚಿತ್ರಗಳು, 10 ಮಾಡೆಲ್ಗಳು, ಚಿತ್ರಗಳು ಒಂದೇ ರೀತಿಯಾಗಿದೆ. ಯಾರನ್ನು ತೆಗೆದುಕೊಂಡು ಹೋಗುವುದು, ಏನು ಮನುಷ್ಯರು ಅಥವಾ ಕಲಾಕೃತಿಯೋ ಅಂತ ಗೊತ್ತಾಗುವುದಿಲ್ಲ. ಆಗ ಯಮ ಹೇಳ್ತಾನೆ, ಶಭಾಷ್, ಇಂತಹ ಚಿತ್ರರಚನೆ ಮಾಡಿದಂತಹ ಗ್ರೇಟ್ ಕಲಾವಿದ ಯಾರು ಇರ್ಬೋದು ಅಂತ ಹೇಳಿದಾಗ ಆ 10ನೇ ಮಾಡೆಲಲ್ಲಿ ನಿಂತಹ ಕಲಾವಿದ ನಾನೇ ಅಂತ ಹೇಳ್ತಾನೆ. ಯಮನಿಗೇನು ಗೊತ್ತಾಗ್ತದೆ, ಇದು ಕಲಾಕೃತಿಯಲ್ಲ, ಇವು ಮನುಷ್ಯ ಅಂತ ಹೇಳಿ ಅವನನ್ನು ಎಳ್ಕೊಂಡು ಹೋಗ್ತಾನೆ. ಇಲ್ಲಿ ಈ ಕಥೆಯ ಸೂಕ್ಷ್ಮತೆಯನ್ನು ನಾವು ಗಮನಿಸಿದಾಗ ನಾವು ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ನಾವೆಲ್ಲರೂ ಸಹ ನಮ್ಮ ಅಹಮ್ಮನ್ನು ಬಿಟ್ಟು, ನಾನು ಅನ್ನುವಂಥ ಅಹಮ್ಮನ್ನು ಬಿಟ್ಟಾಗ ಮಾತ್ರ ನಮಗೆ ಸಾಧನೆ ಮಾಡಲಿಕ್ಕೆ ಸಾಧ್ಯ. ನನ್ನಿಂದಲೇ ಎಲ್ಲ, ನಾನೇ ಎಲ್ಲವನ್ನು ಮಾಡಿದೆ, ನಾನಿಲ್ದಿದ್ರೆ ಪ್ರಪಂಚ ನಡೆಯುವುದೇ ಇಲ್ಲ ಅಂತ ಹೇಳ್ತಾರೆ. ಆದರೆ ದೇವರ ಆಸೆ ಇಲ್ಲದೆ, ದೇವರ ಇಚ್ಛೆ ಇಲ್ಲದೆ ಒಂದು ತೃಣಮಪಿ ನೆಚಲತಿ ಅಂತ ಹೇಳಿ ಒಂದು ಹುಲ್ಲು ಕಡ್ಡಿಯೂ ಸಹ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.